ನಮಸ್ಕಾರ ಕೃಷಿ ಬಂಧುಗಳೇ, ಕೇಂದ್ರ ಸರ್ಕಾರ ಹೊಸದಾಗಿ ಪ್ರಧಾನಮಂತ್ರಿ ಧನಧಾನ್ಯ ಕೃಷಿ ಯೋಜನೆಗೆ ಮಂಜೂರಿ ನೀಡಿದೆ. ಈ ಯೋಜನೆಯು ಮುಂದಿನ 6 ವರ್ಷಗಳವರೆಗೆ ದೇಶದ 100 ಜಿಲ್ಲೆಗಳಲ್ಲಿ ಜಾರಿಗೆ ಬರಲಿದೆ. ಪ್ರತಿ ವರ್ಷ 24,000 ಕೋಟಿ ರೂಪಾಯಿಗಳ ಬಜೆಟ್ನೊಂದಿಗೆ. ಈ ಯೋಜನೆಯ ಮುಖ್ಯ ಉದ್ದೇಶ ಫಸಲ ಕಟಿಂಗ್ ನಂತರ ಉತ್ತಮ ಗೋದಾಮು ಸೌಲಭ್ಯ, ಸುಧಾರಿತ ನೀರಾವರಿ ವ್ಯವಸ್ಥೆ, ಕೃಷಿ ಉತ್ಪಾದನೆಯ ಹೆಚ್ಚಳ. ಈ ಯೋಜನೆ 36 ಹಳೆಯ ಯೋಜನೆಗಳನ್ನು ಒಟ್ಟುಗೂಡಿಸಿ ಒಂದು ಶಕ್ತಿಶಾಲಿ ಮತ್ತು ಸಮಗ್ರ ಕೃಷಿ ರಚನೆ ರೂಪಿಸುತ್ತೆ. ಕಾರುಣ್ಯದಲ್ಲಿರುವ ರೈತರಿಗೆ ನೇರ ಪ್ರಯೋಜನ, ಕಡಿಮೆ ಬಡ್ಡಿದರದಲ್ಲಿ ಸಾಲ, ಪಬ್ಲಿಕ್ ಗೋದಾಮುಗಳು ಪಂಚಾಯತ್ ಮಟ್ಟದಲ್ಲಿ, ಬೇರೆ ಬೇರೆ ಬೆಳೆಗಳನ್ನು ಬೆಳೆಯಲು ಪ್ರೋತ್ಸಾಹ, ಪರಿಸರಕ್ಕೆ ಹಿತಕರವಾದ ಅಟ್ಟಿಕಾವಾದ ಕೃಷಿಯ. ಸರ್ಕಾರ ಹೇಳುತ್ತೆ, ಈ ಯೋಜನೆಯಿಂದ 1.7 ಕೋಟಿ ರೈತರಿಗೆ ನೇರ ಪ್ರಯೋಜನ ಸಿಗಲಿದೆ. ಇದೇನು ತ್ವರಿತ ಬೆಳವಣಿಗೆ! ನಿಮಗೆ ಈ ಯೋಜನೆಯ ಬಗ್ಗೆ ಅಭಿಪ್ರಾಯವಿದೆಯಾ? ಕಾಮೆಂಟ್ನಲ್ಲಿ ತಿಳಿಸಿ. ಇಂತಹ ಇನ್ನಷ್ಟು ಮಾಹಿತಿ ನಿಮಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿ.